ವೇಸ್ಟ್ ಕಲೆಕ್ಷನ್ಗೆ ಇನ್ನೊಂದು ಗಾಡಿ ಇದೆ, ಟಿಪ್ಪರ್ ಟ್ರ್ಯಾಕ್ಟರ್, 6 ಕ್ಯೂಬಿಕ್, 6 ಕ್ಯೂಬಿಕ್ ಎರಡು 15 ನಾವು.
ನೀವು CNG plants full setup ಅನ್ನ?
ಹಾಂ, ಸೆಟಪ್ ಮಾಡ್ಬೋದು, ಪ್ಲಸ್ ಆಪರೇಷನ್.
ಬೇಕು ಬರುವಂತ.
ಇತ್ತೆ we are doing one in ನನ್ನ ಗೋವಾ ಮಲ್ಪರೆ, ಗೋವಾ ಬಾಸ್ಕೋ ಮಲ್ಪರೆ, ಗಂಜಿ ಮಠ temple ಮಲ್ಪರೆ ಸರ್. ಬಟ್ ಇತ್ತೆ ಗೋವಾ ಮುನ್ಸಿಪಾಲಿಟಿ ಮಲ್ಪ, ಬಟ್ ಪ್ರೈವೇಟ್ ಅಂತ ಪ್ರಾಜೆಕ್ಟ್ ಮಾಡೋಕೆ.
ಇದು ಕಾರ್ಪೊರೇಷನ್ ಬೇರೆ ಮಾಡ್ತಾರೆ.
ಮಂಗಳೂರು ಕಾರ್ಪೊರೇಷನ್ ಸರ್.
ಇಲ್ಲ.
ಬೇರೆ ಸರ್, ಬ್ಲ್ಯಾಕ್
HPCL ಅವರಿಂದ.
ಬನ್ನಿ ಸರ್, ಬಟ್ ಅಲ್ಲಿ ಜಾಗ ಆಲ್ರೆಡಿ.
ಜಾಗ ಏನಿಲ್ಲ, ಇವ್ರು ಕೊಡುದಿಲ್ಲ. 40 ಕೋಟಿ ಪ್ರಪೋಸಲ್ ಫೈನಲ್ ಮಾಡಿದ್ದಾರೆ.
Municipality, MCC.
HPCL is ready to fund.
ಹಾಂ, ಓಕೆ.
ಇದು ಅಲ್ಲ, ಇದರದ್ದು ನಮಗೆ ಗೊತ್ತಿಲ್ಲ.
ಇನ್ನೊಂದು ಡೈಜೆಸ್ಟರ್ ಹಾಕಿದ್ದು ಅಂದರೆ ಪುತ್ತೂರು ಸುತ್ತಮುತ್ತ ಇದು ಫ್ಯೂಚರಿಗೆ ಅಂದರೆ ಇದು ನೀವು ಶಿಫ್ಟ್ಸ್ ಜಾಸ್ತಿ ಮಾಡಬೇಕಾಗ್ತದೆ. ಈಗ 8 ಅವರ್ ಶಿಫ್ಟಲ್ಲಿ ನಿಮಗೆ 8 ಟನ್ ಫೀಡ್ ಮಾಡ್ಬೋದು.
ಜನರೇಟರ್ ಇದನ್ನು CNG ಏನು ಮಾಡ್ತಿದ್ವಿ?
ಇತ್ತೆ ಸರ್ ಎಂಕುಲು ಮುನ್ಸಿಪಾಲಿಟಿ ವೆಹಿಕಲ್ಸ್ ಫಿಲ್ ಮಲ್ಪೊ ಅಂದು.
ನಮಗೆ ಅದಕ್ಕೆ ಒಂದು ಎಕ್ಸೆಸ್ ಆಗ್ತದೆ. ಆಮೇಲೆ ಇಲ್ಲಿ ಲೋಕಲ್ ಆಗಿ ಸೇಲ್ ಮಾಡ್ಬೋದು ಅಂತ.
ಮುನ್ಸಿಪಾಲಿಟಿ ಕನ್ಸಂಪ್ಷನ್ ಎಷ್ಟು ಕನ್ಸಂಪ್ಷನ್ ಮುನ್ಸಿಪಾಲಿಟಿ?
ಅಲ್ಲ, ಅದು ಸಾಕಾಗೋದಿಲ್ಲ, ಸೇಲ್ ಮಾಡಬೇಕು.
CNG ಬಗ್ಗೆ ನಮ್ಮ
ಅದೊಂದು 30% ಸಾಕಾಗ್ತದೆ ಅಷ್ಟೇ.
ಪರ್ಫಾರ್ಮೆನ್ಸ್ ಇದ್ದಾಗ
Sir, normal conventional CNG ಉಪ್ಪುಂಡು.
Maintenance
Maintenance nothing, it's a clean fuel. So net main is H2S, moisture and CO2. So as per the central government, 95% minimum should be the methane, less than 4% should be CO2, and moisture should be on the ppm level. So 95% above, ನಂಗೆ 98 ಮುಟ್ಟ ಬರ್ಬೋದು ಪರ್ಸೆಂಟ್ ಪ್ಯೂರಿಟಿ.
ಸೊ ಥಿಯರಿಟಿಕಲ್ ಆ್ಯಕ್ಚುಲಿ ಸ್ವಲ್ಪ ಬೆಟ್ರೆ ಕ್ಯಾಲರಿಫಿಕ್
ಯಾ,
ಬಾಕಿ ಇದೆಲ್ಲ CNG
ಇದು ಪೆಟ್ರೋಲಿಯಂ
ಅಂದು
ಏತ್ ಬರ್ಪುಂಡು? ಬಾಕಿ CNG ಏತ್ ಪರ್ಸೆಂಟ್ ಬರ್ಪುಂಡು?
ಅದರಿಂದ ಬಿಟ್ಟರೆ
ಐಟ್ ಸರ್ 90 ಉಪ್ಪುಂಡು, ನಮ್ಮ ಒಂದು 96 98 ಬರ್ಬೋದು.
90.
ಸ್ವಲ್ಪ ಒಂದು 10% ನಿಮಗೆ ಮೈಲೇಜ್ ಜಾಸ್ತಿ ಬರಬೇಕು ಲೆಕ್ಕ ಪ್ರಕಾರ.
ರಿಟರ್ನಿಂಗ್ ವಾಲ್ಯೂಮ್ ಬೇಕಾಗಿದೆ.
ಹಾಂ, ಒಂದು ಇದು PESO requirement because to avoid any landslide.
ಅದರಿಂದಾಗಿ ಒಂದು 6 ಗಂಟೆ ಅದರಿಂದಾಗಿ ಲೇಟ್ ಆಯಿತು. ಇಲ್ಲದಿದ್ರೆ ನಮ್ಗೆ
ಇದಕ್ಕೆ ಮುಜುಕೊಟ್ಟಿದ್ದ ಭಾಗನ
ಅಲ್ಲ, ಅದು ಮುನ್ಸಿಪಾಲಿಟಿಯಿಂದ
ಅದು ನಗರಸಭೆ ಇದು ಅದು ರಿಟೆನ್ಷನ್ ಪ್ರಾಬ್ಲಮ್ ಆಯ್ತು, ಒಂದು 26 ಲಕ್ಷ ರೂಪಾಯಿ, 25 ಲ್ಯಾಕ್ಸ್.
ಎಷ್ಟು ಸಮಯ ಆಯ್ತು ಈಗ?
ಇತ್ತೆ ಸರ್ ಪ್ಲಾಂಟ್ ರೆಡಿ ಉಂಟು. ಇದು ಇನಿಷಿಯಲ್ ಕಮಿಷನ್ ಆದಿತ್ತು, but then because of landslide ಎಂಕುಲು ಮಧ್ಯಡು ಬಂದ್ ಮಾಡಿತ್ತು. ಇತ್ತೆ we have recommissioned.
ಇದು ಕಮಿಷನಿಂಗ್ ಆ್ಯಂಡ್ ಮೇಂಟೆನೆನ್ಸ್.
ಅಂದು ಅಂದು ಎಂಕುಲು ಸರ್ ನೋಟಲ್ಲಿ.
ನಮಗೆ ಮುನ್ಸಿಪಾಲಿಟಿಯಿಂದ ಸಿಕ್ಕಿತ್ತು, ನಾವು ಇವರಿಗೆ ಕಮಿಷನಿಂಗ್ ಆ್ಯಂಡ್ execution.
Funded by Muliya
ಅಲ್ಲ, ನಮಗೆ ಮತ್ತೆ ಅವರು ರೋಟ್ರಿ ಅಲ್ಲ, ಮುಳಿಯ ಲಿಮಿಟೆಡ್ ಉಂಟು.
Rotary
ಮತ್ತೆ ಇವರು ಸಹ ಹಾಕಿದ್ದಾರೆ ಒಂದು
ನಿಖಿಲವಾದ.
ಅಂದು
ಒಂದು ಸಿಆರ್, 2 CR ನಮಗೆ.
so we have pooled in resources and ಇದು ಆಪರೇಷನ್ ಮೇಂಟೆನೆನ್ಸ್. ಇತ್ತೆ ಗೋವಾಗೆ ಸರ್ ನಮ್ಮ ರಡ್ಮೂಜಿ ಕೋಡಿ ಮಲ್ತೊಂದಿಲ್ಲ. So one we are starting with Vasco, 25 tons. Then we will go to Panjim, that will be 50 tons feeding.
ಇವತ್ತು ಪುತ್ತೂರಿನ ಕಸ ವಿಲೇವಾರಿ ಘಟಕಕ್ಕೆ ಬಂದು ವೀಕ್ಷಣೆಯನ್ನು ಮಾಡಿದ್ದೇನೆ. ತುಂಬ ಖುಷಿ ಆಗ್ತಾ ಇದೆ. ಒಂದು ಜನರ ಪ್ರಯತ್ನದಿಂದ ಕಸ ವಿಲೇವಾರಿ ಮಾಡಿ ಅದನ್ನು ಇವತ್ತಿನ ರಿನ್ಯೂಯಬಲ್ ಎನರ್ಜಿ ಮುಖಾಂತರ CNG ಪ್ಲ್ಯಾಂಟನ್ನು ಮಾಡಿದ್ದಾರೆ. ಅದರಲ್ಲಿ ಮುಳಿಯಾದವರು, ರೋಟರಿ ಸಂಸ್ಥೆಗಳನ್ನು ಸೇರಿಸಿಕೊಂಡು ರೀಟ್ಯಾಪ್ ಅನ್ನುವಂಥ ಒಂದು ಸಂಸ್ಥೆ ಮತ್ತು ಇದೆಲ್ಲಕ್ಕಿಂತಲೂ ನಗರಸಭೆಯ ಒಂದು ಪ್ರಯತ್ನವೂ ಅಗತ್ಯ ಇದೆ. ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಜೋಡಿಸಿಕೊಂಡು ಹೇಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೋದು ಅನ್ನುವಂಥದ್ದಕ್ಕೆ ಒಂದು ಮಾದರಿ ಇದು. 3-3.5 ಕೋಟಿ ಖರ್ಚಿನಲ್ಲಿ ಒಂದು CNG ಪ್ಲ್ಯಾಂಟನ್ನು ಮಾಡಿಕೊಂಡು, ಅದು ಮಾತ್ರ ಅಲ್ಲ, ಆ CNG ಪ್ಲ್ಯಾಂಟಿಗೆ ಬೇಕಾದಂಥ ಕಸವನ್ನು ಜನರನ್ನು ಪ್ರೇರಣೆ ಮಾಡಿಕೊಂಡು ಅದನ್ನು ಅಲ್ಲೇ ಸೆಗ್ರಿಗೇಷನ್ ಮಾಡಿಸ್ಕೊಂಡು ತರೋದು, that's the biggest challenge. ಆ ದೃಷ್ಟಿಯಿಂದ ಒಂದು ಪ್ರಯತ್ನ ಆಗಿದೆ. ನಾನು ಕಸ ವಿಲೇವಾರಿ ಆಗೋದನ್ನು ಕೂಡ ನೋಡಿದೆ. ನಾನು ಈ ಸಂದರ್ಭದಲ್ಲಿ ಒಂದು ಮುಳಿಯ ಕೃಷ್ಣನಾರಾಯಣ ಅವರಿಗೆ, ಮುಳಿಯ ಸಂಸ್ಥೆಗೆ, ರೋಟರಿ ಸಂಸ್ಥೆಯವರಿಗೆ, ರೀಟ್ಯಾಪ್ ಅವರು ಇದನ್ನು ಕಮಿಷನ್ ಮಾಡಿರುವಂಥ ರೀಟ್ಯಾಪ್ ಸಂಸ್ಥೆಯ ನಮ್ಮ ದಿವ್ಯಾ ದಾಮೋದರ್ ಮತ್ತು ಪ್ರಶಾಂತ್ ದೇವಾಡಿಗ ಅವರಿಗೆ, ವಿಶೇಷವಾಗಿ ನಮ್ಮ ನಗರಸಭೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಮ್ಮ ಮಾಜಿ ಶಾಸಕರಾದಂಥ ಸಂಜೀವ ಮಠಂದೂರು, ಡಾಕ್ಟರ್ ಜೀವಂಧರ್ ಜೈನ್, ಡಾಕ್ಟರ್ ಅಲ್ಲ ಜೀವಂಧರ್ ಜೈನ್, ಅವರೆಲ್ಲರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಪ್ರಶಾಂತ್.
ಯಾಕೆಂದರೆ ಎಲ್ಲರನ್ನ ಜೋಡಿಸಿಕೊಂಡು ಮಾಡಿರುವಂಥ ಒಂದು ಪ್ರಯತ್ನ. ನಾನು ಈ ಸಂದರ್ಭದಲ್ಲಿ ಪುತ್ತೂರಿನ ಮಹಾಜನತೆಗೆ ವಿನಂತಿಯನ್ನು ಮಾಡೋದು, ಒಂದು ಉತ್ತಮ ಉದ್ದೇಶವನ್ನು ಇಟ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಜನರ ಸಹಕಾರ ಬೇಕು, ಜನರು ಅದನ್ನು ಸೆಗ್ರಿಗೇಟ್ ಮಾಡಬೇಕು. ಇದರಲ್ಲಿ ಅತ್ಯಂತ ದೊಡ್ಡ ಪ್ರಯತ್ನ ಏನಂದರೆ ನಾವು ಜಾಗೃತಿಯ ಒಂದು ಕೆಲಸವನ್ನು ಮಾಡಬೇಕು.
ಪೌರ ಕಾರ್ಮಿಕರಿಗೆ.
ಪೌರ ಕಾರ್ಮಿಕರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾಧ್ಯಮದ ಸ್ನೇಹಿತರಲ್ಲೂ ವಿನಂತಿ ಮಾಡೋದು, ನೀವೆಲ್ಲರೂ ಪ್ರತಿ ದಿವಸ ಒಂದು 5 ನಿಮಿಷ ಇದ್ರ ಬಗ್ಗೆ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಜನರಿಗೆ ಈ ಸೆಗ್ರಿಗೇಷನ್ ಹೇಗೆ ಮಾಡೋದು ಮತ್ತು ಸೆಗ್ರಿಗೇಷನ್ ಮಾಡಿದರೆ ಅದರ ಲಾಭ ಏನು ಅನ್ನುವಂಥದ್ದು, ಒಂದು ಲಾಂಗ್ ಟರ್ಮ್ ಆಗಿ ಏನು ಲಾಭ ಇದೆ ಅನ್ನುವಂಥದ್ದನ್ನು ಜನರಿಗೆ ತಿಳಿಸಿ ಹೇಳುವ ಕೆಲಸವನ್ನು ಮಾಡಬೇಕು. ತುಂಬ ಖುಷಿ ಆಗ್ತಾಯಿದೆ ಈ ಪ್ರಯತ್ನ. ಈ ಪ್ರಯತ್ನ ಯಶಸ್ವಿ ಆದರೆ ಇದನ್ನು ಒಂದು ಮಾಡೆಲ್ ರೀತಿ ಬೇರೆ ಎಲ್ಲ ಕಡೆಗಳಲ್ಲೂ ಕೂಡ ನಾವು ಅಳವಡಿಸ್ಕೊಳ್ಬೋದು. ಹಾಗಾಗಿ ಎಲ್ರಿಗೂ ಅಭಿನಂದನೆಗಳು, ಶುಭ ಹಾರೈಕೆಗಳು. ನಿಮ್ಮ ಮುಖಾಂತರ ಜನರು ಸೆಗ್ರಿಗೇಷನ್ನ ಕೆಲಸವನ್ನು ಅತ್ಯಂತ ಒಳ್ಳೆ ರೀತಿಯಲ್ಲಿ ಮಾಡಿ ಇಟ್ಟು ಇದೊಂದು ಹ್ಯಾಬಿಟ್ ಆಗಬೇಕಷ್ಟೇ, ಏನು ಭಾರಿ ಕಷ್ಟದ ಕೆಲಸ ಅಲ್ಲ. ನಾವು ಹಿಂದೆ ಒಂದು ರೀತಿಯಲ್ಲಿ ಹೋಗ್ತಾ ಇದ್ವಿ, ಈಗ ಸೆಗ್ರಿಗೇಷನ್ ಮಾಡೋದು ಶುರು ಶುರುವಲ್ಲಿ ಕಷ್ಟ ಆಗ್ತದೆ. ಆಮೇಲೆ ಒಂದ್ಸಲ ಸೆಗ್ರಿಗೇಷನ್ ಅದು ನಮ್ಮ ಜೀವನದ ಭಾಗ ಆಗಿಬಿಟ್ರೆ ಆಮೇಲೆ ಏನು ದೊಡ್ಡ ಕಷ್ಟ ಅಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಸ್ವಚ್ಛತೆಯ ಈ ಅಭಿಯಾನವನ್ನು 2014ರಲ್ಲಿ ಅವರು ತೆಗೆದುಕೊಂಡಿರೋದು, it should be ನಮ್ಮ ಜೀವನದ ಭಾಗ ಆಗಬೇಕು ಅನ್ನುವಂಥ ಸ್ವಚ್ಛ ಭಾರತವನ್ನು ಒಂದು ಮಿಷನ್ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಮ್ಮ ನಗರಸಭೆ ಪುತ್ತೂರು ನಗರಸಭೆ
ದೇಶದಲ್ಲೇ ಫಸ್ಟ್ ಇದೆ CMC ಲೆವೆಲಲ್ಲಿ.
ಇದು ಸಿಟಿ ಮುನ್ಸಿಪಲ್ ಕಾರ್ಪೊರೇಷನ್ ಲೆವೆಲಲ್ಲಿ ದೇಶದಲ್ಲೇ ಮೊದಲು ಅನ್ನುವಂಥ ಮಾಹಿತಿ ಕೂಡ ಇದೆ. ಮತ್ತು ಒಟ್ಟು ಬೇರೆ ಬೇರೆ ಅನುದಾನಗಳನ್ನು, ಅದು ಸ್ವಚ್ಛ ಭಾರತ್ ಮಿಷನ್ ಇರ್ಬೋದು, 15ನೇ ಹಣಕಾಸಿನ ಹಣ ಇರ್ಬೋದು, ಇದನ್ನು ಒಟ್ಟು ಎಲ್ಲವನ್ನ ಜೋಡಿಸಿಕೊಂಡು ನಗರಸಭೆ ಅನುದಾನ ಎಲ್ಲವನ್ನ ಜೋಡಿಸಿಕೊಂಡು ಹೇಗೆ ಒಂದು ಅದ್ಭುತ ರೀತಿಯಲ್ಲಿ ಒಂದು MRF ಘಟಕ, ಇಲ್ಲಿ CNG plant, ಸೆಗ್ರಿಗೇಷನ್ನ ಪ್ರಯತ್ನ, ಇದೆಲ್ಲವನ್ನ ಮಾಡ್ತಾ ಇರುವಂಥದ್ದು ತುಂಬ ಸಂತೋಷ ಕೊಡುವಂಥ ಸಂಗತಿ. ಮುಂದಿನ ದಿವಸಗಳಲ್ಲಿ ಜಾಗೃತಿಯ ಕಾರ್ಯಕ್ರಮಗಳನ್ನು ಕೂಡ ನಗರದ ಎಲ್ಲ ಸಮಾಜ ಸೇವಾ ಸಂಘಟನೆಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು, ಮಾಧ್ಯಮದವರನ್ನು ಎಲ್ಲರನ್ನ ಜೋಡಿಸಿಕೊಂಡು ಜಾಗೃತಿಯ ಕಾರ್ಯಕ್ರಮಗಳನ್ನು ಕೂಡ ಮಾಡಿದರೆ ಪುತ್ತೂರು ಒಂದು ರೀತಿಯಲ್ಲಿ ಕಸ ವಿಲೇವಾರಿಯಲ್ಲಿ ಇಡೀ ದೇಶಕ್ಕೆ ಮಾದರಿ ಆಗ್ಬೋದು ಅನ್ನುವಂಥದ್ದನ್ನು ಮಾಡ್ಬೋದು. ಯಾಕೆಂದರೆ ಪುತ್ತೂರಿನ ಜನ ಅತ್ಯಂತ ಸುಸಂಸ್ಕೃತರು ಮತ್ತು ಈ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವವರು ಮತ್ತು ಪುತ್ತೂರು ತುಂಬ ವಿಷಯಗಳಲ್ಲಿ ಮಾದರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಹಾಗಾಗಿ ನಾನು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ನಿಮ್ಮ ಕೆಲಸ ಪ್ರಾರಂಭ ಅಷ್ಟೇ ಅಂತ ಹೇಳಲಿಕ್ಕೂ ಬಯಸ್ತಾ ಇದ್ದೇನೆ. ಈ ಕೆಲಸದಲ್ಲಿ ಕೈ ಜೋಡಿಸುವ ಎಲ್ರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತುಂಬ ಖುಷಿ ಆಗ್ತಾ ಇದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನಿಮ್ಮ ಸೇವೆಗಾಗಿ ಇದೀಗ ಮತ್ತಷ್ಟು ವಿಶಾಲವಾಗಿ ತೆರೆದುಕೊಂಡಿದೆ ಡೇನಿಯಲ್ ಎಂಟರ್ಪ್ರೈಸಸ್. ಒಂದೇ ಸೂರಿನಡಿ ಜನರಲ್ ಸ್ಟೋರ್ ಹಾಗೂ ಫರ್ನಿಚರ್ ಶೋರೂಮ್. ಸ್ವಂತ ತಯಾರಿಕೆಯಲ್ಲೇ ಸಿದ್ಧವಾಗುತ್ತಿದೆ ದೇವರ stand, sofa set, wardrobe, cot set, ದಿವಾನ ಸೆಟ್, ಡೈನಿಂಗ್ ಟೇಬಲ್, ಗೋಡ್ರೇಜ್, ಇನ್ನೂ ಹಲವು. ಡೇನಿಯಲ್ ಇಂಡಸ್ಟ್ರಿಯಲ್ಲಿ ಸಾಗುವಾನಿ ಹಾಗೂ ಹಲಸಿನ ಮರದಿಂದ ತಯಾರಿಸಿದ ಗಟ್ಟಿಮುಟ್ಟಾದ ಫರ್ನಿಚರ್ ಐಟಂಗಳು. 40 ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವ ಡೇನಿಯಲ್ ಇಂಡಸ್ಟ್ರೀಸ್, 25 ವರ್ಷಗಳಿಂದ ಗುಣಮಟ್ಟದ ಗ್ರಾಹಕ ಸ್ನೇಹಿ ಸೇವೆ ನೀಡುತ್ತಿರುವ Daniel furniture showroom. Daniel Enterprises furniture showroom ಹಾಗೂ ಜನರಲ್ ಸ್ಟೋರ್, ಪುತ್ತೂರು, ಮುಕ್ರಂಪಾಡಿ. ಸಂಪರ್ಕಿಸಿ 9481757193.